Hi friends, welcome back to my channel Jeevitha Punith Hassan vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನವರಾತ್ರಿ ಮೊದಲನೇ ದಿನ. ನಾನು ಬೆಳಗ್ಗೆ ಬೇಗ ಬೇಗ ಎದ್ದು ನಂದು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಇವತ್ತಂತೂ ತುಂಬ ಹರಿಬರಿಯಲ್ಲಿ ಪೂಜೆಗೆ ಲೇಟ್ ಆಗಿಬಿಡುತ್ತೆ ಅಂತ ಎಲ್ಲ ಬೇಗ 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 ಮಾಡ್ಕೊತಾ ಇದ್ದೆ. ಸೊ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ಇವತ್ತು ತಿಂಡಿಗೆ ಇಡ್ಲಿ, ನೆನ್ನೆನೇ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ. ಸೊ ಇಡ್ಲಿ ಇಡ್ತಾ ಇದ್ದೀನಿ. ಅದಕ್ಕೆ ಸಿಂಪಲಾಗಿ ಒಂದು ಚಟ್ನಿ ಮಾಡ್ಕೊಬಿಡೋಣ. ನಮ್ಮ ಮನೆಯವ್ರು ಹೇಳಿದರು ಒಗ್ಗರಣೆ ಮಾಡಿಬಿಡು ಚಟ್ನಿ ಅಂತ. ಸೊ ಒಗ್ಗರಣೆಗೆ ಚಟ್ನಿ ಮಾಡಿಕೊಂಡು ಇಡ್ಲಿ ತಿಂದ್ವಿ. ಸೊ ನಾನು ಇಡ್ಲಿ ರೆಸಿಪಿ ಬೇಕಾ ನಿಮಗೆ ಹೇಳಿ ಫ್ರೆಂಡ್ಸ್. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ತುಂಬ ಸಾಫ್ಟಾಗಿರುತ್ತೆ. ನೀವು ಆ್ಯಸ್ you ಯೂಶ್ವಲಾಗಿ ತಿನ್ನೋದ್ಕಿಂತ ಒಂದು ಎಕ್ಸ್ಟ್ರಾ ಇಡ್ಲಿ ತಿನ್ನಬೇಕು, ಆ ಥರ ಇರುತ್ತೆ. ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಬೇಕಂದರೆ ಇಡ್ಲಿ ರೆಸಿಪಿ ನಾನು ಮಾಡ್ತೀನಿ. ಸೊ ತಿಂಡಿ ಹಾಕ್ಕೊಂಡು ತಿಂದು, ಇಲ್ಲ ಸುಸ್ತಾಗುತ್ತೆ ಪೂಜೆ ಆದಮೇಲೆ ತಿನ್ನಬೇಡ, ಈಗಲೇ ತಿಂದ್ಬಿಡು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ಇಡ್ಲಿ ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಚಟ್ನಿಲಿ ತಿಂಡಿ ಮುಗಿಸಿ ಪೂಜೆ ಮುಗಿಸ್ಕೊಂಡೆ. ಸೊ ನೋಡಿ, ನಂದು ಪೂಜೆ ವ್ಲಾಗ್ನ ನೀವು ನೋಡಬೇಕು ಅಂತಂದರೆ ಇದ್ರ ಹಿಂದಿನ ವ್ಲಾಗ್ನ ನೀವು ಹೋಗಿ ಚೆಕ್ ಮಾಡಿದ್ರೆ ನಾನು ಯಾವ ರೀತಿ ಪೂಜೆ ಮಾಡಿದೆ ಏನು ಎತ್ತ ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಪೂಜೆ ಆದಮೇಲೆ ಸಂಜೆ ಟೆಂಪಲಿಗೆ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಮೊದಲನೇ ದಿನದ್ದು ನವರಾತ್ರಿದು ಪೂಜೆ ಮುಗಿಸ್ಕೊಳ್ಳೋದಕ್ಕೆ ನಾನು ರೆಡಿ ಆಗ್ತಾಯಿದ್ದೆ. ಸೊ ರೆಡಿ ಆಗ್ತಾಯಿದ್ದೆ, ಹಾಗೆ ನಿಮ್ಮ ಹತ್ರನೂ ವಿಡಿಯೋ ಮಾಡಿದೆ. ನೋಡಿ ಹೇರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆಯಿಲಿಂಗ್ ಮಾಡಿದ್ದೆ ನಿನ್ನೆ ಮೊನ್ನೆ ರಾತ್ರಿಯೇ. ಸೊ ನೀಟಾಗಿ ವಾಶ್ ಮಾಡಿರೋದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಫ್ರೆಂಡ್ಸ್, ನಿಮಗೆ ನಂದು ಹೇರ್ ಆಯಿಲ್ ಮತ್ತು ಶ್ಯಾಂಪು ಏನು ಯೂಸ್ ಮಾಡ್ತೀನಿ, ಏನು ನನ್ನ ಹೇರ್ ಕೇರ್ ಟಿಪ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕೂದಲು ಇನ್ನೂ ದಪ್ಪ ಇತ್ತು, ಈಗ ಸ್ವಲ್ಪ ಮಕ್ಕಳದು ಬ್ಯುಸಿನೆಸ್ಸಲ್ಲಿ ಅದನ್ನು ಕೇರ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಆದರೂ ವಾರದಲ್ಲಿ ಒಂದು ಸಲ ಎರಡು ಸಲ ನನ್ನ ಹೇರ್ ಬಗ್ಗೆ ಕೇರ್ ತೊಗೊಳ್ತೀನಿ. ಸೊ ಅದ್ರ ಬಗ್ಗೆ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ದೇವಸ್ಥಾನಕ್ಕೆ ಹೋಗ್ತಿರುವಾಗ ಹೂವು ಮುಟ್ಕೊಂಡ್ರೆ ಅಲ್ವಾ ಚಂದ. ಸೊ ಹೂವನ್ನು ಮುಟ್ಕೊಂಡೆ. ಸೊ ಇವತ್ತು ಶೈಲಪುತ್ರಿ ಅಲಂಕಾರ ಇರುತ್ತೆ, ಹಾಗಾಗಿ ಬಿಳಿ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೊರಟೆ. ಏನೋ ಒಂಥರ ಸೀರೆಯಲ್ಲಿ ರೆಡಿ ಆಗೋದು ಅಂದ್ರೇ ಹೆಣ್ಮಕ್ಳಿಗೆ ಖುಷಿ ಅಲ್ವಾ. ಸೊ ನೋಡಿ ಈ ಥರ ರೆಡಿ ಆಗಿದ್ದೀನಿ. ನನ್ನ ಮಗಳು ನಮ್ಮ ಮನೆಯವರು ಎಲ್ಲ ಆಡ್ಕೊತಾ ಇದ್ರು, ಎಷ್ಟು ರೆಡಿ ಆಗ್ತೀಯ.
ನೋಡಿ ಫ್ರೆಂಡ್ಸ್, ಮನೇಲಿ ಪೂಜೆ ಆಯಿತು. ಸೊ ಟೆಂಪಲಿಗೆ ಹೊರಟಿದ್ದೀನಿ ದುರ್ಗಮ್ಮನ ದೇವಸ್ಥಾನಕ್ಕೆ. ಸೊ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಎಲ್ಲ ತೊಗೊಂಡಿದ್ದೀನಿ. ಸೊ ನಾನು ವೈಟ್ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ ನೋಡಿ. ಸೊ ಇದರಲ್ಲಿ ನಿಂಬೆಹಣ್ಣು, ಹೂಬತ್ತಿ, ತುಪ್ಪ, ಹೂಬತ್ತಿನ ನಾನು ತುಪ್ಪದಲ್ಲಿ ನೆನೆ ನೆನೆಸಿಟ್ಟಿರ್ತೀನಿ, ಅಲ್ಲಿ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ಆಮೇಲೆ ಅರ್ಶಿನ ಕುಂಕುಮ ಒಂದು ನಾಲ್ಕು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತ, ಹೂವು ಮತ್ತು ಬೆಂಕಿಪಟ್ಟಣ. ಸೊ ಮರಿಬಾರ್ದಲ್ವ, ಅಲ್ಲಿ ಹೋಗಿ ಸುಮ್ಮನೆ ಯಾವುದನ್ನು ಪರದಾಡಬಾರ್ದು ಅಂತ ಎಲ್ಲ ತೊಗೊಂಡಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೊರಟಿದ್ವಿ, ಬನ್ನಿ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ, ನೋಡೋಣ.
ಫ್ರೆಂಡ್ಸ್, ನಾವು ನಿಂಬೆಹಣ್ಣು ದೀಪ ಹಚ್ಚೋಕ್ಕೂ ಮುಂಚೆ ನಾವು ಎಷ್ಟು ನಿಂಬೆಹಣ್ಣು ತೊಗೊಂಡೋಗಿರ್ತೀವಿ, ಮೂರು, ಐದು, ಏಳು, ಒಂಬತ್ತು, ಇಪ್ಪತ್ತೊಂದು. ಫಸ್ಟು ಹೋಲ್ ನಿಂಬೆಹಣ್ಣನ್ನ ತೊಗೊಂಡೋಗಿ ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಂಡು ಬರಬೇಕು. ಒಂಬತ್ತು ದಿನ ಹಚ್ತೀನಿ. ಮತ್ತು ನಾನು ಪ್ರತಿದಿನ ನವರಾತ್ರಿಯಲ್ಲೂ ಬಂದು ನಿಂಬೆಹಣ್ಣು ದೀಪ ಹಚ್ತೀನಿ. ನಂದು ಈ ನಮ್ಮ ಇಷ್ಟಾರ್ಥ ಏನಿದೆ ಅಂತ ಹೇಳ್ಕೊಂಡು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಂಡು ಬರಬೇಕು, ದೇವ್ರ ಮುಖ ನೋಡಿ. ಸೊ ಅದಾದಮೇಲೆ ಬಂದು ನಾವು ನಿಂಬೆಹಣ್ಣು ದೀಪ ಹಚ್ಚಬೇಕು ಅಂದ್ಕೊಂಡಿರೋ ಪ್ಲೇಟಿಗೆ ಅರಿಶಿನ ಕುಂಕುಮ ಹಚ್ಚಿ ಮತ್ತು ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು. ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಚಿ ಹೂವಿಂದ ಅಲಂಕಾರ ಮಾಡಿಕೊಂಡು, ಕೆಂಪು ಹೂವು ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹೂವಿಂದ ಅಲಂಕಾರ ಅಷ್ಟೇ, ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟಿದ್ದೀವಿ ಅಂತ ಒಂದು ಅರ್ಥ ಅಷ್ಟೇ. ಸೊ ನಿಂಬೆಹಣ್ಣು ನೋಡಿ ಉದ್ದುದ್ದ ಕುಯ್ಕೋಬಾರ್ದು, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನಿಂಬೆಹಣ್ಣನ್ನ ಅಡ್ಡಡ್ಡ ಕುಯ್ಕೊಬೇಕು ಮತ್ತು ಅದರ ರಸನ ನೀಟಾಗಿ ಹಿಂಡ್ಕೊಳ್ಬೇಕು. ನಿಮ್ಮ ರಸನ ಅಲ್ಲಿ ಇಲ್ಲಿ ಹಿಂಡಬೇಡಿ, ಒಂದು ಬೌಲಲ್ಲಿ ಹಿಂಡ್ಕೊಂಡು ಆ ರಸನ ಅಲ್ಲಿ ಅವರು ಇವರು ತುಳಿಯೋ ಜಾಗಕ್ಕೆ ಮತ್ತು ಗಿಡಕ್ಕೆ ಹಾಕಿ ಅಂತೇಳಿ ಸಣ್ಣ ಗಿಡಕ್ಕೆ, ಸಣ್ಣ ಪುಟ್ಟ ಗಿಡಕ್ಕೆ ಹಾಕಬೇಡಿ ನಿಂಬೆಹಣ್ಣ, ಗಿಡ ಹಾಳಾಗತ್ತೆ. ಯಾವುದಾದ್ರೂ ಮರ, ತೆಂಗಿನ ಮರ ಅದ್ರ ಬುಡಕ್ಕೆ ಅಥವಾ ಯಾರೂ ಓಡಾಡ್ದಲೇ ಇರೋ ಜಾಗದಲ್ಲಿ ಹಾಕಿ. ಸೊ ಯಾವುದೇ ಕಾರಣಕ್ಕೂ ಆ ನಿಂಬೆಹಣ್ಣು ರಸ ಎಲ್ಲ ತೊಗೊಂಡು ಬಂದು ಮತ್ತೆ ಅಡುಗೆಗೆ, ಜ್ಯೂಸ್ಗೆ ಎಲ್ಲ ಯೂಸ್ ಮಾಡಬೇಡಿ. ಸೊ ದೇವರಿಗೆ ಅಂದಮೇಲೆ ಅದನ್ನು ಅರ್ಪಿಸ್ಬಿಡ್ಬೇಕು. ಸೊ ಎಲ್ಲ ಪ್ರ ಮೂರು ನಿಂಬೆಹಣ್ಣು ಕಟ್ ಮಾಡಿಕೊಂಡು ಆರು ದೀಪ ಆಗುತ್ತೆ. ಸೊ ಅದನ್ನು ಹಿಂಡಿ ಅದನ್ನು ಉಲ್ಟಾ ಮಾಡ್ಕೊಂಡು ಬಟ್ಲು ಥರ ಮಾಡಿಕೊಂಡು ಅದಕ್ಕೆ ನೆನೆಸಿಟ್ಟಿದ್ದ ತುಪ್ಪದ ಬತ್ತಿನ ಎಲ್ಲದಕ್ಕೂ ಒಂದೊಂದು ಇಡ್ತಾ ಇದ್ದೀನಿ. ಸೊ ತುಪ್ಪದ ತುಪ್ಪದ ಬತ್ತಿನ ನೆನೆಸಿ ಇಡೋದ್ರಿಂದ ಇಲ್ಲಿ ನೀಟಾಗಿ ಹಚ್ಕೊಳ್ಳುತ್ತೆ ಮತ್ತು ತುಂಬ ಹೊತ್ತು ಉರಿಯುತ್ತೆ ದೀಪ. ನಾವು ಆರತಿ ಎಲ್ಲ ಮಾಡಿ ತೊಗೊಂಡು ಬಂದು ಇಡೋವರೆಗೂ ಉರಿತಾನೇ ಇರುತ್ತೆ. ಹಾಗಾಗಿ ಮಧ್ಯಾಹ್ನನೇ ನೀವು ಸಂಜೆ ಹೋಗಿ ದೀಪ ಹಚ್ತೀನಿ ಅಂತಂದರೆ ಮಧ್ಯಾಹ್ನನೇ ಸ್ವಲ್ಪ ತುಪ್ಪ ಕಾಯಿಸಿ ಆ ಹೂ ಬತ್ತಿ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಹೋಗ್ತಾ ಆ ಬಾಕ್ಸ್ನ ತೊಗೊಂಡು ಹೋಗಿ. ಸೊ ಇದೇ ಥರ ನೋಡಿ. ಆಮೇಲೆ ಬೆಂಕಿ ಕಡ್ಡೀಲಿ ಕಚ್ಚಬಾರ್ದಂತೆ ಹೂ ತುಪ್ಪದ ಬತ್ತಿನ. ಇನ್ನೊಂದು ತು ಹೂ ಬತ್ತಿ ತೊಗೊಂಡು ಅದರಿಂದ ಫಸ್ಟ್ ಆ ಹೂ ಬತ್ತಿನ ಹಚ್ಕೊಂಡು ಅದರಿಂದ ಎಲ್ಲ ಹೂ ಬತ್ತಿಗೂ ದೀಪಕ್ಕೂ ಹಚ್ಚಬೇಕು, ದೀಪ ಹಚ್ಚಬೇಕಂತೆ. ಸೊ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಒಂದೇ ಸಲಿಗೆ ಎಲ್ಲ ಹತ್ಕೊಂತು. ನಾನು ತೊಗೊಂಡೋಗಿ ಇಡೋವರೆಗೂ ಒಂದೂ ಆರಲಿಲ್ಲ, ತುಂಬ ಖುಷಿ ಆಯಿತು ಮನಸ್ಸಿಗೆ. ನೋಡಿ ಎಲ್ಲ ದೀಪ್ ತುಪ್ಪದ ಬತ್ತಿ ನೆನೆಸೋದ್ರಿಂದ ಈ ಥರ ನೀಟಾಗಿ ದೀಪ ಹಚ್ಕೊಳ್ಳುತ್ತೆ ಮತ್ತು ತುಂಬ ಹೊತ್ತು ಉರಿಯುತ್ತೆ. ಸೊ ನನ್ನ ಮಗಳ ಕೈಲಿ ನಾನು ಆರತಿ ಮಾಡಿದ್ವಿ ತಾಯಿಗೆ. ಹೊರಗಡೆ ತ್ರಿಶೂಲಕ್ಕೆ ಮಾಡಿ, ಒಳಗಡೆ ಉತ್ಸವ ಮೂರ್ತಿಗೆ ಮಾಡಿ, ಆಮೇಲೆ ಶಿ ದುರ್ಗಮ್ಮನ ಮೂರ್ತಿಗೆ ಮಾಡಿ, ಹೊರಗಡೆ ಬಂದು ಗಣಪತಿಗೆ ಮಾಡಿ. ಸೊ ಒಂದು ಪ್ರದಕ್ಷಿಣೆ ಕೂಡ ಹಾಕಿ ಬಂದ್ರೂ ತುಪ್ಪದ ದೀಪ ಅದೇ ಥರ ಉರಿತಾನೇ ಇತ್ತು. ತುಂಬ ಖುಷಿ ಆಯಿತು. ತಾಯಿಗೆ ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಒಂಬತ್ತು ದಿನ ನಾನು ನನ್ನ ಮಗಳು ಬಂದು ಆರತಿ ಮಾಡ್ತೀವಿ ಅಂತ. ಆರತಿ ಮಾಡಿ ನಮ್ಮ ಇಷ್ಟನ ದೇವ್ರ ಹತ್ರ ಪ್ರಾರ್ಥಿಸ್ಕೊಂಡು ಗಣಪತಿಗೂ ಮಾಡಿ ಬಂದು ಒಂದು ಪ್ರದಕ್ಷಿಣೆ ಹಾಕಿ ತೊಗೊಂಡೋಗಿ ಇಟ್ಟೆ. ಮತ್ತು ಅದನ್ನು ಇಡುವಾಗಲೂ ಅಷ್ಟೇ ಅಲ್ಲಿ ಇಲ್ಲಿ ಎಸಿಬೇಡಿ, ಅದು ಕಂಪ್ಲೀಟಾಗಿ ಉರಿಯೋವರೆಗೂ ಅಲ್ಲೇ ನಿಂತ್ಕೊಂಡು ನೋಡಿ ಸೈಡಿಗೆ ದೇವಸ್ಥಾನದ ಎದುರುಗಡೆ ಜಾಗ ಇರುತ್ತೆ, ಅಲ್ಲಿ ಇಟ್ಬಿಟ್ಟು ಬನ್ನಿ ತುಪ್ಪದ ದೀಪನ. ಸೊ ಈ ರೀತಿ ತುಪ್ಪದ ದೀಪ ಹಚ್ಚಬೇಕು, ಹಚ್ಬೋದು. ಸೊ ನೀವು ಮೂರು, ಐದು, ಏಳು, ಇಪ್ಪತ್ತೊಂದು ಎಷ್ಟು ಬೇಕಾದರೂ ಹಚ್ಬೋದು. ಸೊ ನಾನಿಲ್ಲಿ ಮೂರು ಮೂರು ನಿಂಬೆಹಣ್ಣ ಹಚ್ಚಿದ್ದೆ. ಸೊ ಮೂರು ನಿಂಬೆಹಣ್ಣು ಹಚ್ಚಿದ್ರೆ ಆರು ದೀಪ ಆಗುತ್ತೆ. ತಗೋಬೇಕಾಗಿರೋದು ಬೆಸೆ ಸಂಖ್ಯೆ. ದೀಪ ಅದು ಕುಯ್ಕೊಂಡಾದಮೇಲೆ ದೀಪ ಆಗೋದು ಸರಿ ಸಂಖ್ಯೆ ದೀಪ ಆಗುತ್ತೆ. ಸೊ ಖುಷಿ ಆಯಿತು ಫ್ರೆಂಡ್ಸ್, ಮೊದಲನೇ ದಿನ ನವರಾತ್ರಿ ಮೊದಲನೇ ದಿನ ತುಪ್ಪದ ಆರತಿ ಮಾಡಿಬಿಟ್ಟು ಬಂದ್ವಿ. ಸೊ ನನ್ನ ಮಗ ಅಳ್ತಾ ಇದ್ದ, ಅವ್ರ ಡ್ಯಾಡಿ ಹತ್ರ ಇರ್ತಿರ್ಲಿಲ್ಲ, ಹಾಗಾಗಿ ಅವ್ನು ಎತ್ಕೊಂಡೇ ಎಲ್ಲ ಕಡೆ ಹೋಗಿದ್ದಾಯಿತು. ಸೊ ನಾನೇ ಎತ್ಕೊಂಡಿದ್ದೆ. ನಮ್ಮ ಮನೆಯವರು ಕೊಡು ಎತ್ಕೊತೀನಿ ಅಂದರು, ಆದರೂ ಅವ್ನು ಅಳ್ತಿರೋದು ನೋಡಿ it's okay ನಾನೇ ಎತ್ಕೊತೀನಿ ಅಂತ ನಾನೇ ಎತ್ಕೊಂಡಿದ್ದೆ. ಅವನಿಗೆ ಮಮ್ಮಿ ಸೀರೆ ಉಟ್ಕೊಂಡಿದ್ದಾರೆ, ಎಲ್ಲಾದರೂ ನನ್ನನ್ನು ಬಿಟ್ಟೋಗ್ಬಿಡ್ತಾರೆ ಅಂತ ಭಯ, ಹಂಗಾಗಿ ಅಳ್ತಾ ಇರ್ತಾನೆ ನಾನು ರೆಡಿ ಆಗಿಬಿಟ್ರೆ. ಸೊ ಎತ್ಕೊಂಡ್ರೆ ಸುಮ್ಮನೆ ಆಗ್ತಾನೆ. ನೋಡಿ ಅವ್ನು ಎತ್ಕೊಂಡೆ ಆರತಿ ತಗೊಂಡೆ. ಆಮೇಲೆ ತೀರ್ಥ ಎಲ್ಲ ತಗೊಂಡು ಪೂಜೆ ತುಂಬ ಚೆನ್ನಾಗಾಯಿತು. ಶೈಲಪುತ್ರಿ ಅಲಂಕಾರ ಮಾಡಿದರು ದುರ್ಗಮ್ಮಂಗೆ, ತುಂಬ ಚೆನ್ನಾಗಿ ಮಾಡಿದರು ಗೈಸ್. ಅದಾದಮೇಲೆ ಅಲ್ಲೇ ಮೂರು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಬಂದೆ. ಸೊ ತುಂಬ ಖುಷಿ ಆಯಿತು ಮೊದಲನೇ ದಿನದ್ದು ದುರ್ಗಾ ಪೂಜೆ ಮಾಡಿ, ಮನೇಲೂ ನೀಟಾಗಿ ಪೂಜೆ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಮಾಡಿ ಡೇ ಕಂಪ್ಲೀಟೆಡ್. ತುಂಬ ಖುಷಿ ಆಯಿತು. ಸೊ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ, ಏನು ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ದೇವಸ್ಥಾನದಿಂದ ಹೊರಗೆ ಬರುವಾಗ ಅದೇ ಆವಾಗ ನಮ್ಮ ಮನೆಯವ್ರನ್ನ ತೋರಿಸ್ತಾ ಇದ್ದೀನಿ. ಪಾಪ ಇಷ್ಟೊತ್ತವರೆಗೂ ಅವರೇ ಕ್ಯಾಪ್ಚರ್ ಮಾಡ್ತಾಯಿದ್ರು. ಆ ಕ್ರೌಡಲ್ಲಿ ನಾ ಇನ್ ಡೀಟೇಲಾಗಿ ಕ್ಯಾಪ್ಚರ್ ಮಾಡಿದ್ರು ಪಾಪ. ಸೊ ಅವ್ರಿಗೊಂದು thanks. So ಇದಾದಮೇಲೆ ಅಲ್ಲಿಂದ ಹೊರಟು.
ವಿಷ್ಕಾ, ಆರತಿ ಮಾಡಿದ್ರಾ? ಆರತಿ ಮಾಡಿದ್ರಾ? ಹೆಂಗ್ ಮಾಡಿದ್ರಿ ತೋರ್ಸಿ. ಹೆಂಗೆ ಕೈ ಬಿಡು ಪುನಿ, ಹೆಂಗ್ ಮಾಡಿದ್ರಿ ತೋರ್ಸಿ.
ಸೊ ಇದಾಗಿತ್ತು ನನ್ನ ಮೊದಲನೇ ದಿನದ ನವರಾತ್ರಿ ಪೂಜೆ ಗೈಸ್. ಸೊ ಶೈಲಪುತ್ರಿ ಅಲಂಕಾರ ನೋಡಿ ದುರ್ಗಮ್ಮಂಗೆ, ಹಾಗೆ ತಾಯಿ ಎದ್ದು ಬರ್ತಿದ್ದಾಳೆ ಅನ್ನಿಸ್ತಿದೆ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ. So thank you so much for watching my video. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾಯಿರಿ. Thank you.